ಮನೋವಿಜ್ಞಾನದ ಪಂಥಗಳಲ್ಲಿ ಕೊನೆಯದಾದ ಜ್ಞಾನ ಸಂರಚನಾವಾದ ಅಥವಾ ಅದನ್ನು ಇಂಗ್ಲೀಷಲ್ಲಿ ಕನ್ಸ್ಟ್ರಕ್ಟಿವಿಸಮ್ ಅಂದು ಕರಿತೀವಿ. ಇನ್ನು 20ನೇ ಶತಮಾನದ ಕೊನೆಯಲ್ಲಿ ಉಗಮವಾದಂಥ ಒಂದು ಮನೋವೈಜ್ಞಾನಿಕ ಸಿದ್ಧಾಂತ ಅಂದರೆ ಅದು ಜ್ಞಾನ ಸಂರಚನಾವಾದ ಅಥವಾ ಜ್ಞಾನ ನಿರ್ಮಾಣವಾದ ಎಂದು ಕೂಡ ಕರೀತಾರೆ. ಇದು ಕಲಿಕಾ ಪ್ರಕ್ರಿಯೆ ಮಹತ್ವ ನೀಡಿರುವಂಥ ಒಂದು ಸಿದ್ಧಾಂತವಾಗಿದೆ. ಇಲ್ಲಿ ಮುಖ್ಯವಾಗಿರುವುದು ಏನು ಅಂದರೆ ಜ್ಞಾನ ನಿರ್ಮಾಣವೇ ಕಲಿಕೆ ಎನ್ನುವುದು ಇವರ ಪ್ರತಿಪಾದನೆ. ಇದನ್ನು ಪ್ರತಿಪಾದನೆ ಮಾಡಿದವರು ಯಾರು ಅಂದರೆ ಮೇಯರ್ ಅನ್ನುವಂಥ ಒಬ್ಬ ಮನೋವಿಜ್ಞಾನಿ. ಇವರ ಪ್ರಕಾರ ಏನು ಹೇಳ್ತಾರೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ಸ್ವಂತ ಅನುಭವಗಳ ಸಹಾಯದಿಂದ ಜ್ಞಾನವನ್ನು ನಿರ್ಮಿಸಿಕೊಳ್ತಾನೆ ಮತ್ತು ನಮ್ಮ ಅನುಭವಗಳನ್ನು ಆಧರಿಸಿ ನಾವು ವಾಸಿಸುವ ಪ್ರಪಂಚದ ಅರಿವನ್ನು ಕೂಡ ನಾವೇ ರೂಪಿಸಿಕೊಳ್ಳುತ್ತೇವೆ ಅನ್ನುವಂಥದ್ದನ್ನು ಕೂಡ ಇವರು ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾನವನು ಹೊಸ ಅನುಭವಗಳಿಗೆ ಈಗಾಗಲೇ ಹೊಂದಿರುವ ಮಾನಸಿಕ ಮಾದರಿಗಳನ್ನು ಹೊಂದಿಸಿಕೊಳ್ಳುವುದೇ ಕಲಿಕೆ ಎನ್ನುವಂಥದ್ದು ಇವರ ವಾದವಾಗಿದೆ. ಇನ್ನು ಸ್ನೇಹಿತರೆ, ಈ ಜ್ಞಾನ ಸಂರಚನಾವಾದ ಎಂದರೆ ಕಲಿಯುವವರು ತಮ್ಮ ಅನುಭವಗಳ ಆಧಾರದ ಮೇಲೆ ತಮ್ಮ ಜ್ಞಾನವನ್ನು ನಿರ್ಮಿಸಿಕೊಳ್ಳುತ್ತಾರೆ ಅನ್ನುವಂಥ ವಿಚಾರವನ್ನು ಅವರು ಹೇಳಿದ್ದಾರೆ. ಅಂದರೆ ಮಾನವನ ವಿಚಾರಗಳು, ಆತನ ಆಲೋಚನೆಗಳು ಮತ್ತು ತಿಳುವಳಿಕೆ ಏನಾಗ್ತದೆ ಅಂದರೆ ಆ ರಚನೆಯಾಗಿ ಮಾರ್ಪಡಿಸುವ ವ್ಯಕ್ತಿ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪರಿಸರದ ಅಂತರ್ಕ್ರಿಯೆಯ ಮೇಲೆ ಅವಲಂಬಿಸಿದೆ ಎನ್ನುವಂಥದ್ದನ್ನು ಅವರು ಹೇಳಿದ್ದಾರೆ. ಇನ್ನು ಬಹಳ ಮುಖ್ಯವಾಗಿ ಈ ಸಿದ್ಧಾಂತದಲ್ಲಿ ಏನಾಗಿದೆ ಅಂದರೆ ಕಲಿಯುವವನ ಸ್ವಂತಿಕೆ ಮತ್ತು ಸಾಮರ್ಥ್ಯಕ್ಕೆ ಹೆಚ್ಚು ಒತ್ತನ್ನು ನೀಡಲಾಗಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳಿದುಕೊಳ್ಳಬಹುದು. ಇನ್ನು ಕಲಿಕಾ ಪ್ರಕ್ರಿಯೆಯಲ್ಲಿ ಕಲಿಯುವ ವ್ಯಕ್ತಿ ಕ್ರಿಯಾತ್ಮಕವಾಗಿ ಪಾಲ್ಗೊಳ್ತಾನೆ ಮತ್ತು ಅಂತಿಮವಾಗಿ ಕಲಿಕೆಗೆ ತಾವೇ ಜವಾಬ್ದಾರರಾಗಿರ್ತಾರೆ. ಇನ್ನು ಜ್ಞಾನ ಸಂರಚನಾವಾದಿಗಳ ಪ್ರಕಾರ ಜ್ಞಾನ ನಿಷ್ಕ್ರಿಯವಾಗಿ ಕ್ರೋಢೀಕೃತವಾಗಿರುವುದಲ್ಲ, ಇದು ವ್ಯಕ್ತಿಯ ಕ್ರಿಯಾತ್ಮಕ ಸಂಜ್ಞಾನಾತ್ಮಕ ಚಟುವಟಿಕೆಯ ಫಲವಾಗಿದೆ ಅನ್ನುವಂಥದ್ದು. ಇನ್ನು ಎರಡನೇದಾಗಿ ಜ್ಞಾನ ಸಂರಚನೆ ಒಂದು ಮಾರ್ಪಡಿಸುವ ಪ್ರಕ್ರಿಯೆಯಾಗಿದ್ದು ಇದು ವ್ಯಕ್ತಿಯ ಅನುಭವಗಳನ್ನು ಸಂಘಟಿಸುತ್ತದೆ ಮತ್ತು ಅದರಿಂದ ಅರ್ಥ ಪಡೆಯುವಂತೆ ಮಾಡುತ್ತದೆ ಎನ್ನುವಂಥದ್ದನ್ನು ಅವರು ಇಲ್ಲಿ ತಿಳಿಸಿದ್ದಾರೆ. ಇನ್ನು ಈ ಜ್ಞಾನ ಸಂರಚನಾವಾದದ ಕಲಿಕೆಯ ತತ್ವಗಳು ಯಾವಿದೆ ಅನ್ನುವಂಥದ್ದನ್ನು ನಾವು ನೋಡುವುದಾದರೆ ಅದು ಸಮನ್ವಯ ವಿಧಾನದ ಬೋಧನೆ ಆಗಿರಬಹುದು, ಸಹಕಾರ ಕಲಿಕೆ ಆಗಿರಬಹುದು, ವಿಚಾರಣೆ ಮತ್ತು ಸಮಸ್ಯೆ ಆಗಿರಬಹುದು, ಮತ್ತು ಅನ್ವೇಷಣಾ ಕಲಿಕೆ ಆಗಿರಬಹುದು, ಮಾಹಿತಿ ಸಂಸ್ಕರಣೆ ಆಗಿರಬಹುದು, ಪರಸ್ಪರ ಬೋಧನೆ, ರಿಸಿಪ್ರೋಕಲ್ ಟೀಚಿಂಗ್, ಕಾಗ್ನೇಟಿವ್ ಅಪ್ರೆಂಟಿಸ್ಶಿಪ್ ಇತ್ಯಾದಿ ಜ್ಞಾನ ಸಂರಚನಾವಾದದ ಸಿದ್ಧಾಂತಗಳಾಗಿವೆ ಅನ್ನುವಂಥದ್ದನ್ನು ನಾವುಗಳು ನೋಡಬಹುದು. ಅದರ ಆಧಾರದ ಮೇಲೆ ಹಲವು ಜ್ಞಾನ ಸಂರಚನಾವಾದಿಗಳ ತತ್ವಗಳನ್ನು ರೂಪಿಸಿದ್ದಾರೆ ಅನ್ನೋದು ನೋಡ್ಬೋದು. ಇನ್ನು ಕೊನೆಯದಾಗಿ ಈ ಒಂದು ಪಂಥದ ಕೊಡುಗೆ ಏನು ಅಂದರೆ, ಇದು ಸಾಮಾನ್ಯ ಪಠ್ಯಕ್ರಮವನ್ನು ಅಲ್ಲಗೆಳೆದು ವಿದ್ಯಾರ್ಥಿಗಳ ಪೂರ್ವ ಜ್ಞಾನಕ್ಕೆ ಅನುಗುಣವಾದ ಪಠ್ಯಕ್ರಮವನ್ನು ಹೊಂದಿರಬೇಕು ಎಂದು ಪ್ರತಿಪಾದಿಸ್ತಾರೆ. ಇನ್ನು ಈ ಒಂದು ಪಂಥದ ವಾದ ಏನು ಅಂತಂದರೆ, ವಿದ್ಯಾರ್ಥಿಗಳು ನಾವು ಬಳಸಿಕೊಳ್ಳುವ ವಿಧಾನಗಳು ವಿದ್ಯಾರ್ಥಿಗಳಲ್ಲಿ ವಿವಿಧ ಪರಿಕಲ್ಪನೆಗಳ ಮಧ್ಯೆ ಸಂಬಂಧ ಕಲ್ಪಿಸುವ ಮೂಲಕ ಹೊಸ ಅರಿವನ್ನು ಮೂಡಿಸಬೇಕು ಎನ್ನುವಂಥದ್ದನ್ನು ಹೇಳಿದ್ದಾರೆ ಅಂತ ನಾವು ನೋಡ್ಬೋದು. ಇನ್ನು ತರಗತಿಯಲ್ಲಿ ಪರಿಣಾಮಕಾರಿಯಾಗಿ ಬೋಧನೆಯನ್ನು ನೀವು ಮಾಡಬೇಕು ಅಂದರೆ ವಿದ್ಯಾರ್ಥಿಗಳು ಹೊಂದಿರುವಂತಹ ಮಾನಸಿಕ ಮಾದರಿಗಳನ್ನು ಶಿಕ್ಷಕ ಅರ್ಥ ಮಾಡಿಕೊಳ್ಳಬೇಕು ಅನ್ನುವಂಥದ್ದು. ಇನ್ನು ಇವರು ಪರೀಕ್ಷೆ ಹಾಗೂ ಶ್ರೇಣಿಗಳನ್ನು ನೀಡುವುದನ್ನು ಇವರು ತೊಡೆದು ಹಾಕಬೇಕು ಎಂದು ಕರೀತಾರೆ. ಇದು ಬಹಳ ಮುಖ್ಯವಾಗಿರುವ ವಿಷಯ. ಇನ್ನು ಮೌಲ್ಯಮಾಪನ ಕಲಿಕಾ ಪ್ರಕ್ರಿಯೆ ಅನ್ನುವಂಥದ್ದು ಅವಿಭಾಜ್ಯ ಅಂಗವಾಗಿರಬೇಕು ಮತ್ತು ಕಲಿಯುವ ವ್ಯಕ್ತಿಯೇ ತನ್ನ ಪ್ರಗತಿಯನ್ನು ಮೌಲ್ಯಮಾಪನ ಅಂದರೆ ಸ್ವಮೌಲ್ಯಮಾಪನವನ್ನು ಮಾಡುವಂಥದ್ದು ಕಡೆಗೆ ನಾವು ಸಾಮರ್ಥ್ಯಾಧಾರಿತ ಮೌಲ್ಯಮಾಪನಕ್ಕೆ ಮಹತ್ವ ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನು ವಿದ್ಯಾರ್ಥಿ ಇತರರಿಂದ ದೊರೆತಂಥ ಸರಿಯಾದ ಉತ್ತರಗಳನ್ನು ನೆನಪಿಟ್ಟುಕೊಳ್ಳಲು ಪ್ರಯತ್ನಿಸಿದರೆ ತನ್ನ ಉತ್ತರವನ್ನು ತಾನೇ ಕಂಡುಕೊಳ್ಳುವಂತಾಗಬೇಕು. ಇದರಿಂದ ಆತನಲ್ಲಿ ಹೊಸ ವಿಚಾರಗಳು ಬರುತ್ತವೆ, ಹೊಸ ಪರಿಕಲ್ಪನೆಗಳನ್ನು ಬಳೋದ್ರ ಮೂಲಕ ಜ್ಞಾನವನ್ನು ನಿರ್ಮಿಸಿಕೊಳ್ತಾನೆ ಅನ್ನುವಂಥದ್ದನ್ನು ಈ ಜ್ಞಾನ ಸಂರಚನಾವಾದದವರು ತಿಳಿಸಿದ್ದಾರೆ. ಇನ್ನು ಇವರ ಪ್ರಕಾರ ಕಲಿಕೆಯ ಬಗ್ಗೆ ವಿದ್ಯಾರ್ಥಿ ತನ್ನ ಸುತ್ತಮುತ್ತಲಿನ ಪರಿಸರದೊಂದಿಗೆ ಅಂತರ್ಕ್ರಿಯಿಸುವ ಮೂಲಕ ಜ್ಞಾನವನ್ನು ನಿರ್ಮಿಸಿಕೊಳ್ತಾನೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇನ್ನು ಈ ಒಂದು ವಾದದಲ್ಲಿ ಕಲಿಕೆಯಲ್ಲೂ ಸಮಸ್ಯಾ ಪರಿಹಾರ ವಿಧಾನಕ್ಕೆ ಮಹತ್ವವನ್ನು ಕೊಡಲಾಗಿದೆ. ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ವಿದ್ಯಾರ್ಥಿಗಳ ವಿಚಾರಶೀಲತೆ, ಅವನ ಸಹಕಾರ ಕಲಿಕೆಗೆ ಪ್ರೋತ್ಸಾಹವನ್ನು ಕೊಟ್ಟಿದೆ. ಎಲ್ಲಕ್ಕಿಂತಲೂ ಇಂಪಾರ್ಟೆಂಟ್ ಆಗಿರುವುದು ಏನಂದರೆ, ಈ ವಾದದಲ್ಲಿ ವಿದ್ಯಾರ್ಥಿಗಳು ಏನನ್ನು ಕಲಿಯಬೇಕು ಎಂಬುದಕ್ಕಿಂತ ಹೇಗೆ ಕಲಿಯಬೇಕು ಎನ್ನುವುದಕ್ಕೆ ಒತ್ತನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ನಾವುಗಳು ನೋಡ್ಬೋದು. ಇನ್ನು ಕೊನೆಯದಾಗಿ ಜ್ಞಾನ ಸಂರಚನಾವಾದವರು ಕಲಿಯುವವರ ಕೇಂದ್ರೀಕೃತ, ಚಟುವಟಿಕಾ ಕೇಂದ್ರೀಕೃತ, ಅಂತರ್ಕ್ರಿಯಾ ಮಾದರಿಯ ಬೋಧನಾ ವಿಧಾನವನ್ನು ಪ್ರತಿಪಾದಿಸುತ್ತೆ. ಒಟ್ಟಾಗಿ ನಾವು ಹೇಳುವುದಾದರೆ ಈ ಜ್ಞಾನ ಸಂರಚನಾವಾದದವರು ಅವರು ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ವಿದ್ಯಾರ್ಥಿ ತಮ್ಮ ಅನುಭವಗಳ ಆಧಾರದ ಮೇಲೆ ಜ್ಞಾನವನ್ನು ಪಡೆದುಕೊಳ್ಳಬೇಕನ್ನುವಂಥದ್ದು ಇವರ ವಾದವಾಗಿದೆ ಅನ್ನುವಂಥದ್ದನ್ನು ಇಲ್ಲಿ ನಾನು ತಿಳಿಸಬಹುದು. ಸ್ನೇಹಿತರೆ, ನಾನು ಕೊನೆಯದಾದಂಥ ಒಂದು ಪಂಥವನ್ನು ಹೇಳುವುದರ ಮೂಲಕ ಮನೋವಿಜ್ಞಾನದ ಎಲ್ಲ ಪಂಥಗಳ ಬಗ್ಗೆ ನಿಮಗೆ ವಿವರಣೆಯನ್ನು ನೀಡಿದ್ದೇನೆ. ಮುಂದುವರೆದು ಮುಂದಿನ ವಿಡಿಯೋದಲ್ಲಿ ಅತ್ಯಂತ ಮುಖ್ಯವಾದಂಥ ಬೆಳವಣಿಗೆ ಮತ್ತು ವಿಕಾಸ ಅನ್ನೋದರ ಬಗ್ಗೆ, ಅಧ್ಯಯನದ ಬಗ್ಗೆ ಚರ್ಚೆಯನ್ನು ಮಾಡೋಣ. ದಯವಿಟ್ಟು ಎಲ್ಲರೂ ಇದನ್ನು ಕೇಳಿ, ನಿಮ್ಮ ಕಮೆಂಟ್ಸನ್ನು ಮಾಡಿ, ನಿಮ್ಮ ಪ್ರತಿಕ್ರಿಯೆಯನ್ನು ನೀಡುವುದರ ಮೂಲಕ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡುವುದಕ್ಕೆ ದಯವಿಟ್ಟು ಸಹಕರಿಸಿ ಎಂದು ನಿಮಗೆ ಕೇಳಿಕೊಳ್ತೇನೆ. ಧನ್ಯವಾದಗಳು.